ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ಮೈಸೂರಿನ ಸರಸ್ವತಿಪುರಂನಲ್ಲಿರುವ ಯುವ ಸಾಫ್ಟ್ವೇರ್ ಇಂಜಿನಿಯರ್ ರವಿ ಅವರ ಮಡ್ ಬ್ಲಾಕ್-ಮಂಗಳೂರು ಹೆಂಚಿನ ಮನೆ. ಕುಕ್ಕರಹಳ್ಳಿ ಕೆರೆಯ ಮಗ್ಗುಲಲ್ಲಿರುವ ಈ ಪರಿಸರ ಸ್ನೇಹಿ ಮನೆಯ home tour ಇಂದಿನ ವಿಡಿಯೋದಲ್ಲಿದೆ. ಎಂದಿನಂತೆ ಮೊದಲಿಗೆ ಮನೆಯ ವಾಕ್ಥ್ರೂ, ಅನಂತರ ರವಿಯವರೊಡನೆ ಮಾತುಕತೆ. Wide angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. Very nice meeting.
Very nice meeting you.
ಹೇಗಿದ್ದೀರಾ?
ನಾವು ಆರಾಮ್, ನೀವು ಹೇಗಿದ್ದೀರಾ?
ಬಹಳ ಚೆನ್ನಾಗಿದೆ. ಬಹಳ ಸುಂದರವಾದ ಮನೆ ಕಟ್ಟಿದ್ದೀರಿ.
Thank you.
ನಮ್ಮ ವೀಕ್ಷಕರಿಗೆ ಬಂದು ಇದರದ್ದು home tour ಮಾಡಿಸೋದಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ.
ಡೆಫಿನೆಟ್ಲಿ.
ಯಾವಾಗ ಕಟ್ಟಿದ್ರಿ ಸರ್ ಈ ಮನೆನ?
ಇದು ಕಂಪ್ಲೀಟ್ ಆಗಿ 2 ಇಯರ್ಸ್ ಆಯ್ತು. Exactly 2 years. May 2023 ಅಲ್ಲಿ ನಾನು ಗೃಹಪ್ರವೇಶ ಮಾಡಿ ಬಂದಿದ್ದು. ಸೊ ಅಲ್ಲಿಂದ ಇಲ್ಲಿ.
ಸೊ ಸರಸ್ವತಿಪುರಂನಂತ ಒಂದು ಬಹಳ ಸುಂದರವಾದ, ಬಹಳ ಹಳೆಯ ಮತ್ತು ಬಹಳ ವೆಲ್ ಏನು ಲೇಡ್ ಔಟ್ ಲೇಔಟ್ ಇದು.
ನೋಡಕ್ ಬರ್ತದೆ, ಬಹಳ ತಂಪನ್ನಿಸ್ತಾ ಇದೆ.
ಹೌದು, ಇದು ನನಗೆ ಕಂಪ್ರೆಸ್ಡ್ ಅರ್ತ್ ಬ್ಲಾಕ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡೋದು. ಇದು ಇನ್ಸುಲೇಷನ್ ಪ್ರಾಪರ್ಟಿ ತುಂಬಾ ಹೈ ಇರುತ್ತೆ. ಇದು ಇಂಟರ್ಲಾಕಿಂಗ್ ಬ್ರಿಕ್ಸ್ ಇದು.
ಬ್ರಿಕ್ಸ್, ಮಡ್ ಬ್ರಿಕ್ಸ್. ಹಾ ಹಾ.
ಸೊ ಇದೇನಾಗುತ್ತೆ, ನಿಮ್ಗೆ ಕಾಂಕ್ರೀಟ್ ಬ್ಲಾಕ್ಸ್ ಅಲ್ಲಿ ಕಟ್ಟಿರೋವಾಗ ಬಿಸಿಲು ಬಿದ್ದ ಮೇಲೆ ನೀವು ವಾಲ್ ಟಚ್ ಮಾಡಿದ್ರೆ ನಿಮ್ಗೆ ವಾಲ್ ಹೀಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ನಿಮ್ಗೆ ಎಷ್ಟೇ ಬಿಸಿಲು ಬಿದ್ರು ಒಳಗಡೆ ಅದು ಟ್ರಾನ್ಸ್ಫರ್ ಆಗಲ್ಲ. ಸೊ ಮನೆ ಯಾವಾಗ್ಲೂ ತಂಪಾಗಿರುತ್ತೆ.
ಸರ್, ಒಂದು ಮನೆ ಕಟ್ಟಬೇಕಾದ್ರೆ ನಿಮ್ಗೆ ಏನ್ ಪರಿಕಲ್ಪನೆ ಇತ್ತು ಸರ್? ಏನ್ ಕಾನ್ಸೆಪ್ಟ್ ಮನಸ್ಸಲ್ಲಿ ಇಟ್ಕೊಂಡು ಒಂದು ಈ ಕೆಲಸ ಶುರು ಮಾಡಿದ್ರಿ?
ಸಿ, ನನಗೆ ಮನೆ ಅಂದ್ರೆ ಮನೆ should be a living entity. It should not be a concrete and dead entity.
hmm ಹ್ಮ್
ಅದಕ್ಕೆ ನಾವು ಯೂಸ್ ಮಾಡೋದು ಮಣ್ಣು, ಕಲ್ಲು, ಮರ
ಹ್ಮ್
ಪ್ರಾಡಕ್ಟ್ಸ್ ಆದಷ್ಟು ಜಾಸ್ತಿ ಯೂಸ್ ಮಾಡಿ ಕಟ್ಟಿದ್ರೆ ಅದೊಂದು ಲಿವಿಂಗ್ ಫೀಲಿಂಗ್ ಇರುತ್ತೆ.
ಹ್ಮ್.
ಅದು ಉಸಿರಾಡೋ ಒಂದು ಎಂಟಿಟಿ ತರ ಇರುತ್ತೆ ಹೊರತು ಒಂದು ಡೆಡ್ ಪೀಸ್ ತರ ಇರಲ್ಲ ಅಂತ ಒಂದು ನನಗೆ ಥಾಟ್ ಇತ್ತು. ಸೊ ಅದ್ರ ಜೊತೆಗೆ ಗಿಡಗಳು, ಮರಗಳು ಎಲ್ಲ has added to the liveliness of the house.
beauty. ನಿಜ.
See, initially ನನಗೆ ಎಲ್ಲ ಮನೆಗಳು ನೋಡಿ, ಕೆಲವು ಚೆನ್ನಾಗಿರೋದು ನೋಡಿ ಈ ತರ ಇರ್ಬೇಕು ಅಂತ ಇತ್ತು. ಕೆಲವು ಚೆನ್ನಾಗಿಲ್ಲದೆ ಇದ್ರೆ ನನಗೆ ಇಷ್ಟ ಆಗ್ತಿರೋದು ನೋಡಿ ಈ ತರ ಇರಬಾರ್ದು ಅಂತ ಒಂದಿಷ್ಟು ಫೀಲಿಂಗ್ ಗಳಿತ್ತು.
ಓಕೆ.
ನನಗೆ ವಾಲ್ಸ್ ಕಡಿಮೆ ಇರ್ಬೇಕು ಮನೆಯಲ್ಲಿ.
ಹ್ಮ್.
So in the name of privacy ತುಂಬಾ ವಾಲ್ಸ್ ಮಾಡಿ ಎರಡು ಸ್ಪೇಸ್ ಕಂಜೆಸ್ಟೆಡ್ ಆಗ್ಬಿಡುತ್ತೆ. ನಮ್ಗೆ ವಾಲ್ಸ್ ಇಲ್ಲ ಅಂದ್ರೆ ನೀವ್ ಎಲ್ಲೇ ನಿಂತ್ಕೊಂಡ್ರು it appears like a huge space. The moment you see a huge space, you get a feeling of big house.
ನಿಜ. Hmm
Actually, it's not a very big house, ಈ ಮನೆ. It is 1600 square feet carpet area, but it appears very big because of the much bigger because of the space illusion that you get.
hmm. ಹಾ, much bigger. Okay. ಸರಿ, ಇದು ಸೈಟ್ ಡೈಮೆನ್ಷನ್ ಎಷ್ಟು?
ಇದು 46, ಹೀಗೆ 60 ಬರುತ್ತೆ.
ಹ್ಮ್.
ಈಸ್ಟ್ ಟು ವೆಸ್ಟ್ 60 ಬರುತ್ತೆ, ನಾರ್ತ್ ಟು ಸೌತ್ 40.
40. ಅನಂತರ ಫೇಸಿಂಗ್ ಯಾವ ದಿಕ್ಕಿದೆ ಸರ್ ಇದು?
ಇದು ಈಸ್ಟ್ ಫೇಸಿಂಗ್.
ಈಸ್ಟ್.
ಸೊ ನಿಮ್ಗೆ ಬೆಳಗ್ಗೆ ಡೈರೆಕ್ಟ್ ಸನ್ಲೈಟ್ ಈ ಕಡೆಯಿಂದ ಬರುತ್ತೆ.
ಸರಿ. ಸೊ ಬೆಡ್ರೂಮ್ ವೈಸ್ ಇದು ಎಷ್ಟು ಬೆಡ್ರೂಮ್ ಮನೆ ಸರ್ ಇದು?
ಇದು ಆಕ್ಚುಲಿ ಎರಡು ಬೆಡ್ರೂಮ್ ಇದೆ.
ಹ್ಮ್.
ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದಿದೆ, ಮೇಲ್ಗಡೆ ಒಂದಿದೆ.
ಓಕೆ.
ಆಮೇಲೆ ಒಂದು ಸ್ಟಡಿ ರೂಮ್ ಇದೆ.
ಹ್ಮ್
ಬ್ಯಾಕ್ ಸೈಡ್ ಒಂದು ಸ್ಮಾಲ್ ಗೆಸ್ಟ್ ರೂಮ್. ಇದು ಹಾಲು, ನೀವು ಎಂಟರ್ ಆಗ್ತೀರಾ.
ಹ್ಮ್.
ಇದು ಕಿಚನ್, ಓಪನ್ ಕಿಚನ್ ಬರುತ್ತೆ.
ಹಾ. ಓಕೆ.
ಸೊ ನಾನು ಹೇಳ್ದಂಗೆ ಎಲ್ಲೂ ವಾಲ್ಸ್ ಇನ್ನ ಸಪರೇಟ್ ಮಾಡಿಲ್ಲ ನಾನು, because I want to have a space feeling.
ಹಾ, open space ತರ ಇರಬೇಕು ಅನ್ನೋ ದೃಷ್ಟಿಯಿಂದ. ಓಕೆ.
ಸೊ ಆಮೇಲೆ ಹೀಗ್ ಬಂದ್ರೆ ಇದು living area.
Hmm.
So living area tapered roof ಆಗಿ ನಮಗೆ ಓವರ್ ಆಲ್ ಅಲ್ಲಿ 20 ಫೀಟ್ ಬರುತ್ತೆ.
Okay.
Almost 12 feet height ಬಂದಿರುತ್ತೆ.
ಸರಿ.
ಅಗೈನ್ ನಿಮಗೆ visually appears like a very big space.
ನೀವು ಇದು ಎಕ್ಸ್ಪೋಸ್ಡ್ ವಾಲ್ ಅನ್ನೇ ಬಳಸ್ಕೊಂಡಿದೀವಿ.
ಹೌದು.
ಬಟ್ ಕೆಲವು ಕಡೆ ಮಾತ್ರ ನೀವು ಏನು ಪ್ಲಾಸ್ಟರಿಂಗ್ ಮಾಡಿದ್ದೀರಿ. ಸೊ ಏನ್ ನಿಮ್ಮ ಒಂದು ಕಾನ್ಸೆಪ್ಟ್ ಏನು?
ಎರಡು ರೀಸನ್. ಒಂದು, ನಿಮ್ಗೆ ಈ ಎಕ್ಸ್ಪೋಸ್ ವಾಲ್ ಇದರ ರಿಫ್ಲೆಕ್ಷನ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಕತ್ಲು ಫೀಲ್ ಆಗುತ್ತೆ ಮನೆ. ಯಾಕಂದ್ರೆ ನೀವು ಪೇಂಟ್ ಮಾಡಿದ್ರೆ ಗ್ಲಾಸಿ ಇದ್ದಾಗ ಜಾಸ್ತಿ ಲೈಟ್ ರಿಫ್ಲೆಕ್ಟ್ ಆಗುತ್ತೆ.
ನಿಜ.
ಇದು ಮಡ್ ಇರೋದ್ರಿಂದ ನಿಮ್ಗೆ ರಿಫ್ಲೆಕ್ಷನ್ ಕಡಿಮೆ ಆಗುತ್ತೆ, ಅದರಿಂದ ಸ್ವಲ್ಪ ಕತ್ಲು ಕಾಣುತ್ತೆ. ಸೊ ಅದಕ್ಕೆ ಒನ್ ವಾಲ್ ಎವ್ರಿ ಪ್ಲೇಸ್ ಅಲ್ಲಿ one wall I have painted it and primed it, plaster and painted it white, so that ನಿಮ್ಗೆ ಲೈಟ್ ರಿಫ್ಲೆಕ್ಷನ್ ಆಗುತ್ತೆ.
okay. oh oh
ಅದೊಂದು ರೀಸನ್. ಇನ್ನೊಂದು ರೀಸನ್ ಅಂದ್ರೆ ನಿಮ್ಗೆ ಟಿವಿ ಇದ್ರೆ generally background has to be a plain thing, so that ನಿಮ್ಗೆ ವಿಜುವಲಿ Disturbance ಇರಲ್ಲ.
Play. Okay. Correct.
So you focus on the picture that is coming on the TV. ಅದಕ್ಕೆ ಇಲ್ಲಿ ಈ ಪೋರ್ಷನ್ ಮಾತ್ರ ಪ್ಲಾಸ್ಟರ್.
Very nice. ಒಂದು ದೇವ್ರ ಮನೆನೂ ಇಲ್ಲೇ ಕೊಟ್ಟಿದ್ದೀರಿ ಅಲ್ವಾ?
ಹೌದು, ಎಗೈನ್ ನಾನು ಹೇಳ್ದಂಗೆ ನನ್ಗೆಲ್ಲೂ ಕ್ಲೋಸ್ ಸ್ಪೇಸ್ ಇಷ್ಟ ಇಲ್ಲ, ನನಗೆ ಎಲ್ಲ ಓಪನ್ ಇರ್ಬೇಕು.
ಓಕೆ.
ಜನರಲ್ ದೇವ್ರ ಮನೆ ಕ್ಲೋಸ್ ಮಾಡಿದ್ಮೇಲೆ ನಿಮ್ಗೆ ಆಚೆ ಇರುವಾಗ ನಿಮ್ಗೆ ಆ ಸ್ಪೇಸ್ ನಿಮ್ಗೆ ವಿಜುವಲಿ ಬ್ಲಾಕೇಜ್ ಇರುತ್ತೆ. ಒಂದು ನೀವು ದೇವ್ರ ಮನೆ ಒಳಗಡೆ ಇರುವಾಗ ಇಷ್ಟೇ ಇಷ್ಟೇ ಏನೋ ಒಂದು ಜಾಗದಲ್ಲಿ ಹೋಗಿ ಕೂತಾಗಿರುತ್ತೆ. So I thought I make this entire space. ನೀವು ಈ ಕಡೆ ನೋಡಿದ್ರೆ ಫುಲ್ ದೇವ್ರ ಮನೆ, ಆ ಕಡೆ ನೋಡಿದ್ರೆ ಫುಲ್ ಲಿವಿಂಗ್ ರೂಮ್ ಬರುತ್ತೆ.
ಓಕೆ.
ಸೊ ಅದಕ್ಕೆ ಇದು ಆಕ್ಚುಲಿ ಅತಲ್ಗುಡಿಯಿಂದ ತಂದಿದ್ದು. ಇದು ಮನೆ ಡೋರ್ ಫ್ರೇಮ್ ಇದೆ ಆಕ್ಚುಲಿ.
ಹಾ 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 ಹಾ
ನಿಮ್ದು ಕಾರೈಕುಡಿಲಿ ಮ್ಯಾನ್ಷನ್ಸ್ ಇರುತ್ತಲ್ಲ, ಅವ್ರದ್ದು ಡೋರ್ ಫ್ರೇಮ್ ತಂದು ಜಸ್ಟ್ ಕೂರ್ಸಿರೋದು.
ಹಾ.
ಇದು ಕಟ್ಟುವಾಗ್ಲೇ ನಾನು ಸ್ಟೋನ್ ಇಟ್ಬಿಟ್ಟೆ.
ಓ ಹಾ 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 ಹಾ.
ಸೊ ನಮ್ಗೆ ಇದು ಮಂಟಪದ ತರ ಒಂದು ಫೀಲಿಂಗ್ ಬರುತ್ತೆ.
ಸೊ ಇದು ರೀಯೂಸ್ಡ್ ಇದು?
It's an used old, some 100-200 years old door frame ಇದೆ.
oh ಓಕೆ. ನೀವು ಅತ್ತಂಗುಡಿಗೆ ಇದನ್ನೇ ಹುಡುಕಿಕೊಂಡು ಹೋದ್ರ ಅಥವಾ ಸ್ಟಡಿಗೆ ಹೋಗಿ ಅಲ್ಲಿ ಏನೋ ಕಂಡು?
ಇಲ್ಲ, ಅದೇನಾಯ್ತು, ಅತಲ್ಗುಡಿ ಟೈಲ್ಸ್ ಹಾಕ್ಸಿರೋದು ನಾನು, ಅತಲ್ಗುಡಿ tiles.
ಹಾ ಹಾ, ಇದೆಲ್ಲ ಅತ್ತಂಗುಡಿ ಟೈಲ್ಸ್. I see.
So ಅಲ್ಲಿ ಆ ಟೈಮಲ್ಲಿ ನೋಡುವಾಗ ಇದನ್ನ ಯೂಸ್ ಮಾಡ್ಬೋದು ಅನ್ನಿಸ್ತು. ಫಸ್ಟ್ ಇದನ್ನ ಕಾಂಪೌಂಡ್ಗೆ ಮೈನ್ ರೋಡಿನ ಎಂಟ್ರಿಗೆ ಹಾಕ್ಬಿಡೋಣ ಇದು ವಿತ್ ಡೋರ್ ಅನ್ಕೊಂಡಿದ್ದೆ. Then I thought it's too expensive and outside ನಮ್ಗೆ ಮಳೆ ಗಾಳಿ ಎಲ್ಲಾನು ಹಾಳಾಗೋಗುತ್ತೆ.
ಹಾ.
Plus it had good carving work ಇತ್ತು.
Okay, carvings.
ಸೊ ಅದರಿಂದ ಇದನ್ನ this the best place ಅಂತ ನಾನು ಇದಕ್ಕೆ ಫಿಕ್ಸ್.
ಓಕೆ. ನಿಜ, ಬಹಳ ಸುಂದರವಾಗಿ ಕಾಣ್ತಾ ಇದೆ ಸರ್, ಮತ್ತು ಬಹಳ ಎಲಿಗೆಂಟ್,
ಹಾ, ಸರಿ ಸರ್. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಅದ್ಭುತವಾಗಿ. ಹಾ
Plus with this painting,
ಹಾ.
brass, metal, everything has come out very well.
ನೀವು ಗೋ ಪ್ರೇಮಿನ ಅಥವಾ ಇಲ್ಲಿ ಒಂದು ಸೂಟ್ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇದನ್ನ ಈ ಒಂದು ಆರ್ಟ್ ವರ್ಕ್ ಅನ್ನ
Cow is always a pleasant feeling ನಮ್ಗೆ.
sacred ನಮಗೆ? ಹೌದು.
ನೋಡಿ, ಇಲ್ಲೂ ಒಂದು ಕೌ ಫೇಸ್ ಹಾಕಿದೀನಿ.
ಹಾ.
ಸರಿ ಸರಿ ಸರಿ.
So even this nowadays ಅವರು ವಾಸ್ತು ಮಾತಾಡ್ತಾರೆ ಇದ್ರ ಬಗ್ಗೆ, ನನಗೆ ಗೊತ್ತಿಲ್ಲ ವಾಸ್ತು ಅಂತ.
ಹಾ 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 ಹಾ
ಬಟ್ ಎಂಟ್ರಿಲಿ ನಿಮ್ಗೆ ಆ ಒಂದು cow face is always, the moment you see it gives a good vibes.
ಹಾ ಹೌದು.
So ಇದು ಹಾಕಿದೀನಿ. ಸೊ ಅದೇ ತರ ಇದಕ್ಕೆ ಮ್ಯಾಚ್ ಆಗೋದು ಒಂದು I wanted non symmetric thing here.
right. ಹಾ,
Generally symmetric ಮಾಡ್ಬಿಡ್ತಾರಲ್ಲ ಎರಡು ಕಡೆನು.
ಹೌದು.
I intentionally wanted non symmetric thing.
ಹಾ ಹಾ.
So ಅದಕ್ಕೆ ಆ ಕಡೆ ಬೇರೆ ತರ ಇರಲಿ, ಈ ಕಡೆ ಬೇರೆ ತರ ಇರಲಿ ಅಂತ I put this.
Very nice, ಬಹಳ ಚೆನ್ನಾಗಿ ಸೂಟ್ ಆಗ್ತದೆ ಕೂಡ. ಸರಿ, ಹಾಲ್ದು ಡೈಮೆನ್ಷನ್ ಎಷ್ಟಿದೆ ಸರ್ ರಫ್ಲಿ?
ರಫ್ಲಿ 15 by 20 ಬರುತ್ತೆ ಲಿವಿಂಗ್ ರೂಮ್.
ಹೌದು.
ಇಷ್ಟು ಈ ಗೋಡೆ ಈ ವಾರದ ಇನ್ಕ್ಲೂಡಿಂಗ್ the Pooja 15 by 20 ಬರುತ್ತೆ. ಆಮೇಲೆ ಇನ್ನೊಂದು ಏನ್ ಹೈಲೈಟ್ ಮಾಡಬೇಕು ವ್ಯೂವರ್ಸ್ಗೆ ಅಂದ್ರೆ, ಜನರಲಿ ನಾವೇನ್ ಮಾಡ್ತೀವಿ, ಇವಾಗ ಫಾರ್ ಎಕ್ಸಾಂಪಲ್ ತುಂಬಾ ಜನ ನನ್ಗೆ ಏನ್ ಹೇಳಿದ್ರು ಅಂದ್ರೆ, ಈ ಕಾರ್ನರ್ ಅಲ್ಲಿ ಡೋರ್ ಇಡಬೇಕಿತ್ತು, ವಾಸ್ತು ಪ್ರಕಾರ ತುಂಬಾ ಒಳ್ಳೆ ಎಂಟ್ರೆನ್ಸ್ ಅಂತ ಹೇಳಿದ್ರು.
ಹಾ ಹಾ. ಓಕೆ.
ಬಟ್ ನೀವು ಇಲ್ಲಿ ಇಟ್ಬಿಟ್ರೆ ಅದೇನಾಗತ್ತೆ, ಇದು become passage, this becomes a passage.
ಹೌದು.
ನಿಮಗೆ ಯುಟಿಲಿಟಿ ಸ್ಪೇಸ್ ಕಡಿಮೆ. ಈ ಒಂದು ಹಾಲ್ ದೊಡ್ಡದಾಗಿದೆ, ನಿಮಗೆ ಓಡಾಡಕ್ಕೆ ಜಾಗ ಬಿಡ್ಲೇಬೇಕಾಗತ್ತೆ.
ಹಾ. ಹ್ಮ್
ಅದರಿಂದ ನಿಮಗೆ ಪ್ಲೇಸ್ಮೆಂಟ್ ಆಫ್ ಐಟಮ್ಸ್ ಇರ್ಬೋದು ಎಲ್ಲನೂ you have to adjust to that. ಅದಕ್ಕೆ ನಂದು ಎಲ್ಲ rooms it's like a U shape.
ಹ್ಮ್ hmm.
ಒಂದು entry, in three sides there is no barrier.
ಹೌದು.
ನಿಮಗೆ ಬಾತ್ರೂಮ್ ಡೋರ್ ಆಗಲಿ ಔಟ್ಸೈಡ್ ಡೋರ್ ಆಗಲಿ ಎಲ್ಲೂ ಇಲ್ಲ. ಸೊ that ನಮಗೆ ಥ್ರೂ ಔಟ್ ನೀವು ಸ್ಪೇಸ್ ನ ಯುಟಿಲೈಸ್ ಮಾಡಿ.
ನಿಜ.
ಅದಕ್ಕೆ ನೀವು ಇಲ್ಲಿ ಬಂದ್ರೆ ಸೆಂಟ್ರಲ್ ಎಂಟ್ರೆನ್ಸ್ ಇದೆ, ಇದು ಫುಲ್ ಸ್ಪೇಸ್. ನಿಮ್ಗೆ ಏನ್ ಬೇಕು ಇಲ್ಲಿ ಬೇಕಾದ್ರೆ ಡೈನಿಂಗ್ ಟೇಬಲ್ ಇಟ್ಕೋಬಹುದು, ಆ ತರ ಮಾಡ್ಕೋಬಹುದು. Same thing is with the kitchen.
ಹೌದು.
So ನಿಮ್ಗೆ ಯುಟಿಲೈಸಬಲ್ ಸ್ಪೇಸ್ ಜಾಸ್ತಿ ಆಗುತ್ತೆ. ನಿಮ್ಗೆ ಎಷ್ಟು ದೊಡ್ಡದಿದೆ ಅನ್ನೋಕ್ಕಿಂತ ನಿಮ್ಗೆ ಎಷ್ಟು ಯುಟಿಲೈಸ್ ಮಾಡಬಹುದು ಅನ್ನೋದ್ರ ಮೇಲೆ ವೆದರ್ ನಿಮ್ಗೆ feeling of big house or small house comes in.
ಈ ಸ್ಮಾಲ್ ಸ್ಮಾಲ್ ಏನು details, it makes lot of difference ಅಲ್ವಾ?
Yes, ನನಗೆ ಅದು ಎಲ್ಲೆಲ್ಲಿ ಮನೆ ನೋಡಿದ್ರು ಆ ಸ್ಮಾಲ್ ಡಿಸ್ಕಂಫರ್ಟ್ ನೋಡ್ತಾ, ತುಂಬಾ ಡಿಸ್ಕಂಫರ್ಟ್ ನೋಡಿ, ಓ ಇದರ ಇರಬಾರ್ದು ಅಂತ ಹೇಳಿ
ಹಾ. ಸರಿ, ಸೊ ಅದನ್ನೆಲ್ಲ ಮೈನಸ್ ಮಾಡ್ತಾ ಬಂದು.
ಅದನ್ನೆಲ್ಲ ಮೈನಸ್ ಮಾಡಿ ಮಾಡಿ, ಆಕ್ಚುಲಿ ಇದು ಮೈನಸ್ ಮಾಡೋದೇ ಜಾಸ್ತಿ. ಆ ಮೈನಸ್ ಮಾಡಿ ಉಳಿದಿರೋದು ಏನ್ ಬಂದಿದೆಯೋ ಮನೆ ಆ ತರ ಬಂದಿದೆ.
ಓಕೆ ಓಕೆ, ಅದಕ್ಕೋಸ್ಕರ ಇದು ಬಹಳ ಎಲಿಗೆಂಟ್ ಆಗಿ ಬಂದಿದೆ. ಮತ್ತೆ ನಿಮ್ಮ ಡೋರ್ ಕೂಡ ನೋಡ್ತಾ ಇದ್ದೀವಿ, ಫುಲ್ಲಿ ಓಪನ್ಸ್.
ಎಕ್ಸಾಕ್ಟ್ಲಿ. ನಾನು ಆಕ್ಚುಲಿ ಇನ್ಫ್ಯಾಕ್ಟ್ ಹೇಳ್ಬೇಕು, ಆಮೇಲೆ ಇನ್ನೊಂದು ಹೈಲೈಟ್ ಮಾಡ್ಬೇಕು ಅಂದ್ರೆ ಎಲ್ಲ ಕಡೆ ನಾನು ಆ ತರ ಹಿಂಜಸ್ ಹಾಕ್ಸ್ತೀನಿ. ನೀವು ವಿಂಡೋಸ್ ನೋಡಿದ್ರೆ it's like it every window panel opens 180 degree.
ಹಾ,
Generally ಏನ್ ಮಾಡ್ತಾರೆ, 90 ಡಿಗ್ರಿ ಬಂದು ನಿಂತ್ಕೊಳ್ಳುತ್ತೆ.
ಹೌದು.
ಒಂದು ನಿಮಗೆ ಒಳಗಡೆಯಿಂದ ನೋಡುವಾಗ ಔಟ್ಸೈಡ್ ವ್ಯೂ ಬ್ಲಾಕ್ ಆಗುತ್ತೆ ಒಂದು.
ಹ್ಮ್ ಹ್ಮ್
ಎರಡನೇದು ಔಟ್ಸೈಡ್ ಇಂದ ಏರ್ ಬ್ಲಾಕ್ ಮಾಡುತ್ತೆ. ಮೂರನೇದು ನೀವು ಔಟ್ಸೈಡ್ ಪ್ಯಾಸೇಜ್ ಅಲ್ಲಿ ಓಡಾಡ್ಬೇಕಂದ್ರೆ ಆ ವಿಂಡೋ ಪ್ಯಾನಲ್ಸ್ ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ.
ಹ್ಮ್. ಡಿಸ್ಟರ್ಬೆನ್ಸ್, ಹೌದು.
ಸೊ ನೀವು ಎಲ್ಲ windows it's a 180 degree open, including Main door.
opens 180. Main door.
Main door. So ನಿಮ್ಗೆ ಬಂದಾಗ ಎಲ್ಲೂ ಈ ಕಡೆ ಆ ಕಡೆ ನಮ್ಗೆ ಬ್ಲಾಕೇಜ್ ಇರಲ್ಲ.
ಸೊ ಇವು ಡೋರ್ ಎಲ್ಲ ಏನ್ ಮೆಟೀರಿಯಲ್ ಸರ್ ಇದು?
ಇದೆಲ್ಲ teak wood material. Again, I avoided carvings, rather I kept it plain, so that ನನಗೆ maintenance, cleaning will become much easier. So ನನಗೆ maintenance was one of the factors for my design.
Okay,
ಎಲ್ಲೂ ನನಗೆ ಮೇಂಟೈನ್ ಮಾಡಕ್ ಕಷ್ಟ ಆಗ್ಬಾರ್ದು.
okay, all right. Sir, kitchen ಬಹಳ ವಿಶಾಲವಾಗಿದೆ ಮತ್ತೆ ಓಪನ್ ಕಿಚನ್ ಕಾನ್ಸೆಪ್ಟ್ ಬಳಸ್ಕೊಂಡಿದ್ದೀರಿ. ಗಾಳಿ ಬೆಳಕು ಬಹಳ ಚೆನ್ನಾಗಿದೆ.
ಹೌದು.
ಸೊ ಡಿಸೈನಿಂಗ್ ಬಗ್ಗೆ ಸ್ವಲ್ಪ ಹೇಳಿ ಇದ್ರ ಬಗ್ಗೆ.
ಹೌದು, ಈಗ ನಾನು ಮೊದಲೇ ಹೇಳಿದಾಗೆ ಎಲ್ಲೂ ವಾಲ್ಸ್ ಅಲ್ಲಿ ಪ್ರೈವಸಿ ತರಕ್ ನೋಡಿಲ್ಲ ನಾನು.
ಹ್ಮ್
ಅನದರ್ ಥಿಂಗ್ ಅಂದ್ರೆ ನಮ್ದು ಇಲ್ಲಿ ಎಲ್ ಶೇಪ್ ಇದೆ.
ಹ್ಮ್
ಇದು ಕೆಲಸದಲ್ಲಿ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ಹಾಲಲ್ಲಿ ಕೂತಿರುವಾಗ ಕಿಚನ್ ಅಲ್ಲಿ ಮಾಡ್ತಾ ಇರ್ತೀವಿ, ಕಾಣಿಸ್ಬಾರ್ದು ಅಂತ ನಿಮಗೆ ಒಂದು ಪಾರ್ಟಿಷನ್ ಮಾಡ್ತಾರೆ.
ಹ್ಮ್ ಪಾರ್ಟಿಷನ್.
ಅದಕ್ಕೆ ನಾವೇನ್ ಮಾಡಿದ್ವಿ, ಇಲ್ಲಿ ಎಲ್ ಶೇಪ್ ಇರೋದ್ರಿಂದ ನೀವು ಹಾಲಲ್ಲಿ ಕೂತಿದ್ರು ಕಿಚನ್ ಅಲ್ಲಿ ಏನ್ ನಡೀತದೆ ನಿಮ್ಗೆ ಕಾಣಿಸುತ್ತೆ.
ಓಕೆ, ಕಾಣಿಸೋದು.
ಕೆಲಸದಲ್ಲಿ ಕ್ಲೀನ್ ಆಗಿರಲ್ಲ ಕಿಚನ್. ಸೊ ಆ ಪ್ರಾಬ್ಲಮ್ ಇಲ್ಲಿ ಇಲ್ಲ. ಸೊ ಅದು ಒಂದು.
ಹ್ಮ್
ಎರಡನೇದು ಅಂದ್ರೆ, ಅಗೈನ್ ನೀವು ಈ ಜಾಗದಿಂದ ನೋಡಿದ್ರೆ you see almost 20 feet.
Hmm
So it appears like kitchen is 20 feet wide ತರ ಫೀಲಿಂಗ್ ಆಗುತ್ತೆ.
white ಹೌದು ಹೌದು.
Again, it's open kitchen and then east ಬರೋದ್ರಿಂದ ವೆಂಟಿಲೇಷನ್ ಚೆನ್ನಾಗಿದೆ.
ಹ್ಮ್
Other than that, I just made compartments which is needed and comfortable for any kitchen.
hmm
This leads to the utility.
ಯುಟಿಲಿಟಿನಾ? Okay.
ನೀವು
ಓ, ಇಲ್ಲಿ ಬಹಳ ಟೆರಕೋಟ ಐಟಮ್ಸ್ ಎಲ್ಲ ಚೆನ್ನಾಗಿ ಬಳಸ್ಕೊಂಡಿದ್ದೀರಿ.
ಹೌದು, ಇದು ಜಾಲಿ ಬ್ರಿಕ್ಸ್. ಇದು ಬೋತ್ ಎಸ್ಥೆಟಿಕ್ಸ್ ಚೆನ್ನಾಗಿರುತ್ತೆ, ಆಲ್ಸೋ ಪಾರ್ಷಿಯಲಿ ಪ್ರೈವಸಿನೂ ಇರುತ್ತೆ ಅಂತ ಮಾಡ್ಕೊಂಡಿರೋದು.
ಪಾರ್ಟಿ. ಹಾ ಹಾ, ನಿಜ. ಓಕೆ,
ಸೊ ಇದು ಗ್ಲಾಸ್ ಹಾಕ್ಸ್ಬಿಟ್ಟೆ so that the light is good.
right, Okay.
So this is washing area, drying area ಎಲ್ಲ ಏಸ್ಥೆಟಿಕ್ ಏರಿಯಾ.
ಹ್ಮ್ ಹ್ಮ್ ವೆರಿ ನೈಸ್. ತುಂಬಾ ಬ್ರೈಟ್ ಇದೆ ಇಲ್ಲಿ. ಈ ಜಾಲಿ ಬ್ಲಾಕ್ಸ್ ತುಂಬಾ ಚೆನ್ನಾಗಿ ಏನೋ ಒಂದು ಅಸ್ಥೆಟಿಕ್
ಹೌದು, ಇದು ನಿಮಗೆ ಅದೇ ಹೇಳಿದ್ನಲ್ಲ, it's living feeling ಗೆ ನಿಮಗೆ mud, then clay and then stone, wood, all these adds to the liveliness of the house.
ಎಲಿಮೆಂಟ್. hmm ಅದು ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ದೇನೆ ನಾವು ಒಂಥರ ನಿಸರ್ಗಕ್ಕೆ ಹತ್ರ ಇದೀವಿ ಅಂತ ಅನ್ಸ್ಬಿಡುತ್ತಲ್ವ?
ಹೌದು, ಕರೆಕ್ಟ್
ಒಂಥರ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಆಲ್ರೆಡಿ ನಮಗೆ ಅದು ಬಹುಶಃ ಇರ್ತದೆ ಅಂತ ಅನ್ಸುತ್ತೆ ನನಗೆ.
ಕರೆಕ್ಟ್. ನೀವು ಒಂಥರ ಮುಟ್ಟಿದ್ರೆ ನೀವೇನೋ ಒಂದು ಹತ್ತು ಮುಟ್ಟಿದಂಗೆ ನಿಮ್ಗೆ
ನನಗೆ ಆ ಕಲರೇ ಒಂಥರ ಖುಷಿ ಕೊಡ್ತದೆ ದೂರದಿಂದ ನೋಡುವಾಗ್ಲೇನೆ.
ಹೌದು, ನ್ಯಾಚುರಲ್ ಮಡ್ ಕಲರ್ ನಿಮಗೆ. ಸೊ ನೀವು you don't have to paint it, just it gives that aesthetic feel.
Okay, so ಇಲ್ಲೆಲ್ಲ ಈ ಎಕ್ಸ್ಪೋಸ್ಡ್ ವಾಲ್, ಇದಕ್ಕೆ ಏನಾದ್ರು ನೀವು ಕೋಟಿಂಗ್ ಅಂತ ಕೊಟ್ಟಿದ್ದೀರಾ ಅಥವಾ ಆಸ್ it is it is?
ಇಲ್ಲ, ಎಲ್ಲೂ ಕೋಟಿಂಗ್ ಕೊಟ್ಟಿಲ್ಲ.
ಹ್ಮ್
ಏನಂದ್ರೆ ನಮ್ಗೆ ಪಾಯಿಂಟಿಂಗ್ ಮಾಡಿಸಿದ್ವಿ ನಾವು.
ಹಾ, ಹೌದು.
ಈ ಫಿನಿಶಿಂಗ್ ಒಂದು ಮಾಡಿಸಿರೋದು.
ಹ್ಮ್
ಇದು ಏನಿದೆಯೋ ಅದು ನ್ಯಾಚುರಲ್ ಆಗಿ ಬ್ರಿಕ್ ಹೇಗಿದೆಯೋ ಹಾಗೆ ಬಂದಿದೆ.
ಓಕೆ.
ಸೊ ಕೋಟಿಂಗ್ ಮಾಡ್ಸಿಲ್ಲ ಬೇಕಂತಲೇ.
ಹ್ಮ್
Outside over a period of time ಎಲ್ಲಾದ್ರೂ ಎರೋಷನ್ ಫೀಲಿಂಗ್ ಬಂದ್ರೆ ಅಲ್ಲಿ ಮಾಡ್ಸೋಣ ಅಂತ ನೋಡಿದ್ನಿ.
hmm ಹ್ಮ್
Inside I just leave it as
ಈ ತರದ ಮಡ್ ಬ್ಲಾಕ್ಸ್ ಇದೆಯಲ್ಲ, ಇದು ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಎಲ್ಲ ಕಮ್ಮಿ ಮಾಡ್ತದ?
Not really. ಅಂದ್ರೆ ಏನಂದ್ರೆ ನಿಮ್ಗೆ ನನಗೆ ಲೇಬರ್ ತುಂಬಾ ಎಕ್ಸ್ಪೆನ್ಸಿವ್ ಆಯ್ತು. ಬ್ರಿಕ್ ಕಾಸ್ಟ್ ಕಡಿಮೆ ಆಗುತ್ತೆ, ಮೆಟೀರಿಯಲ್ ಕಾಸ್ಟ್ ಕಡಿಮೆ ಆಗುತ್ತೆ. Because ನೀವು ಪ್ಲಾಸ್ಟರಿಂಗ್ ಮಾಡಲ್ಲ, ಪೇಂಟಿಂಗ್ ಮಾಡಲ್ಲ. ಬಟ್ ಏನಂದ್ರೆ ನಿಮ್ಗೆ ಈ ಫಿನಿಶಿಂಗ್ ಬೇಕು ಅಂದ್ರೆ labour cost is very expensive. ಇವಾಗ ನೀವು ಒಂದು ವಾಲ್ ಪ್ಲಾಸ್ಟರಿಂಗ್ ಮಾಡ್ಬೇಕಂದ್ರೆ ಅರ್ಧ ದಿನದಲ್ಲಿ ಮಾಡ್ಬಿಡ್ತಾರೆ. ನಾನು ಅದೇ ಪಾಯಿಂಟಿಂಗ್ ಮಾಡಿ ಈ ಫಿನಿಶಿಂಗ್ ತರಿಸ್ಬೇಕಂದ್ರೆ 5-6 ಡೇಸ್ ಆಗ್ತಾ ಇತ್ತು. ಸೊ ನನಗೆ ಆ finishing labour cost was very expensive for me.
Soothing light ಇದೆ ವೀಕ್ಷಕರೇ, ನೋಡ್ಬೋದು.
ಹೌದು, ನಾನು ಎಲ್ಲಾ ಕಡೆ ಎಲ್ಲೂ ವೈಟ್ ಲೈಟ್ ಯೂಸ್ ಮಾಡಿಲ್ಲ, ಎಲ್ಲ ವಾರ್ಮ್ ಲೈಟ್. ವಾರ್ಮ್ ಲೈಟ್ ಅಲ್ಲಿ ಎರಡ್ ತರ ಬರುತ್ತೆ, ವಾರ್ಮ್ ಲೈಟ್ ಅಂತ ಬರುತ್ತೆ, ನ್ಯಾಚುರಲ್ ವೈಟ್ ಅಂತ ಒಂದು ಬರುತ್ತೆ. So combined warm light and natural light everywhere.
Okay.
So there is not a single white light in my house.
Very nice. ಇದು ಸೈಜ್ ಎಷ್ಟಿದೆ ಸರ್?
ಇದು ಒಂದು 13 by 13 ಬರುತ್ತೆ, ಅಷ್ಟು ಬರುತ್ತೆ.
ಸುಮಾರು?
ಎಗೈನ್ ನಾನು ನಿಮ್ಗೆ ಹೇಳ್ದಂಗೆ ಇದು ಒಂದ್ ಸೈಡ್ ಡೋರ್ಸ್ ವಾರ್ಡ್ರೋಬ್ ಎಲ್ಲ ಒಂದ್ ಸೈಡ್ ಬಂದ್ಬಿಡುತ್ತೆ.
ಓಕೆ.
ನಿಮ್ಗೆ ಇದು full U shape, fully utilisable space. ಇವಾಗ ನಿಮ್ಗೆ ಇಲ್ಲಿ ಎಂಟರ್ ಆಗಿ ನಿಮ್ಗೆ ಅಲ್ಲೇನಾದ್ರೂ ಬಾತ್ರೂಮ್ ಡೋರ್ ಇದ್ದಿದ್ರೆ ನಿಮ್ಗೆ ಇದು ಪ್ಯಾಸೇಜ್ ತರ ಆಗ್ತದೆ.
Okay.
So I ensure that all doors are one side.
Okay. ಇದು ಅಟ್ಯಾಚ್ಡ್ ಬಾತ್ರೂಮ್ ಇದೆಯಾ ಇದಕ್ಕೆ?
ಬಾತ್ರೂಮ್ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ.
It's a part of ಇದೆ ವಾರ್ಡ್ರೋಬ್ ತರ.
ಅದನ್ನ part of ಈ ವಾರ್ಡ್ರೋಬ್ ಅಲ್ಲಿ ನಿಮಗೆ ಹಿಂಗ್ ಬರುತ್ತೆ. So this is the entry to the bathroom.
Right. Okay, right. ಇವೆಲ್ಲ ಏನು ಉಂಟು ಸರ್ ಇದು?
ಇದು ಪ್ಲೈವುಡ್ ವಿತ್ ವೀನಿಯರ್ ಟಾಪ್.
ಆಮೇಲೆ ಇದು ಮೆಡ್ರಾಸ್ ರೂಫ ಇದು ಏನ್ ಹೇಳ್ತೀರಾ ಇದಕ್ಕೆ?
ಹೌದು, ಇದು ಮೆಡ್ರಾಸ್ ರೂಫಿಂಗ್ ಅಂತೀವಿ. ಇದೇನಂದ್ರೆ ನಿಮ್ದು ಸಪೋರ್ಟ್ ಕೊಟ್ಟು, ಹಳೆ ಕಾಲದಲ್ಲಿ ವುಡ್ ಕೊಡ್ತಾ ಇದ್ರು, ಇಲ್ಲಿ ನಾವು ಮೆಟಲ್ ಕೊಟ್ಟಿದ್ವಿ.
ಓಕೆ.
ಇದು ಕೊಟ್ಟು ಆಮೇಲೆ ಫ್ಲೈ ಆಶ್ ಬ್ರಿಕ್ಸ್ ಪ್ಲೇಸ್ ಮಾಡಿ ಅದ್ರ ಮೇಲೆ small layer of concrete, so that ನಿಮ್ಗೆ typically 6 inch to 8 inch ಇರುತ್ತಲ್ವಾ ಸೀಲಿಂಗ್, ಇಲ್ಲಿ ನಮ್ಗೆ 3 ಇಂಚ್ಗೆ ಸೀಲಿಂಗ್ ಬರುತ್ತೆ ಅಷ್ಟೇ.
okay. Okay.
So it takes care of the strength.
Okay.
Advantage ಏನು ಅಂದ್ರೆ ನಿಮ್ಗೆ ಮೆಟೀರಿಯಲ್ ಯೂಸೇಜ್ ಕಡಿಮೆ, ಸೊ ಅನ್ನೆಸೆಸರಿ ಕಾಂಕ್ರೀಟ್ ಕಡಿಮೆ ಆಗುತ್ತೆ. These metals can be reused any time, so ಅದರಿಂದ the wastage is reduced.
Okay. ಆಮೇಲೆ ಈ ಮನೆಯಲ್ಲಿ ಪಿಲ್ಲರ್ಸ್ ಬಳಸಿದೀರಾ ಅಥವಾ ಲೋಡ್ ಬೇರಿಂಗ್ ವಾಲ್?
ಇಲ್ಲ, ಎಲ್ಲೂ ಪಿಲ್ಲರ್ಸ್ ಇಲ್ಲ, ಎಲ್ಲ ಫುಲ್ ಥ್ರೂ ಔಟ್ ಲೋಡ್ base.
ಎಲ್ಲ ಲೋಡ್ ಬೇರಿಂಗ್ Walls. ಈ ಗೋಡೆ ಮೇಲಿರುವ ಒಂದು ಪೇಂಟಿಂಗ್ ಕೂಡ ತೋರಿಸಬಹುದು ನಮ್ಮ ವೀಕ್ಷಕರಿಗೆ, ತುಂಬಾ ಸುಂದರವಾಗಿ ಕಾಣ್ತಾ ಇದೆ. ಇದು ಪೇಂಟಿಂಗ್ ಸರ್ ಇದು?
ಹೌದು, ಇದು ಪೇಂಟಿಂಗ್ ಚಿತ್ರಕಲಾ ಪರಿಷತ್ತಲ್ಲಿ ತಂದಿದ್ದು.
ಹಾ, ಓಕೆ.
ಇದೇನಾದ್ರೆ ನಿಮ್ಗೆ ಈ ವಾಲ್ಸ್ ಸೋಬರ್ ಇರೋದ್ರಿಂದ any bright things on top of it ನಿಮಗೆ ಎದ್ದು ಕಾಣುತ್ತೆ.
ಹಾ, right Right.
So it adds to that visual treat.
Okay, right.
See, one thing I want to show people is, generally ಏನ್ ಮಾಡ್ತಾರೆ, 7 ಫೀಟ್ಗೆ ವಾರ್ಡ್ರೋಬ್ ಮಾಡಿ ಆಮೇಲೆ ಲಾಫ್ಟ್ ಮಾಡ್ಬಿಡ್ತಾರೆ.
Okay.
ಆ ಲಾಫ್ಟ್ ನ ನೀವು ಡೇ ಟು ಡೇ ಯೂಸ್ ಮಾಡಕ್ಕಾಗಲ್ಲ, ಎಲ್ಲ ಹಳೇದನ್ನ ಡಂಪ್ ಮಾಡ್ತಾರೆ ಅದು.
ಹೌದು,
ಅದಕ್ಕೆ ನಾನೇನ್ ಮಾಡಿದ್ರೆ ಇದನ್ನ ಥ್ರೂ ಔಟ್ ಮಾಡಿ 10 ಫೀಟ್ ಮಾಡಿ, ಈ 5 ಫೀಟ್ಗೆ ಕಟ್ ಮಾಡಿ, ನೀವು ಇಲ್ಲಿ ಈ ತರ ಫುಲ್ ಆಪ್ಷನ್.
ಕರೆಕ್ಟ್. ಓಕೆ. ಓಕೆ. ಓ,
ಸೊ ನಿಮ್ಗೆ 10 ಫೀಟ್ ವರೆಗೂ ನೀವು ಅದನ್ನ ಯೂಸ್ ಬಳಸ್ಬೋದು.
ಬಳಸ್ಬೋದು. ಓಕೆ, ನಿಜವಾಗ್ಲು vertical space full utilise.
So throughout vertical space full utilise.
You are right, it's a very good idea, sir. So upstairs ಹೋಗೋಣ.
ಹೋಗೋಣ.
ಓಕೆ, ಒಳ್ಳೆ ಲೈಟಿಂಗ್ ಇಲ್ಲಿದೆ. ಸೊ
ಇಲ್ಲಿ ಮೇಲ್ಗಡೆ ಸ್ಕೈಲೈಟ್ ಇದೆ.
ಇದು ಪಟ್ಟದಕಲ್ ದೇವಸ್ಥಾನ,
ಇದು ಪಟ್ಟದಕಲ್ಲ, ಚೆನ್ನೈ ಆದ್ಮೇಲೆ ಇದೆಯಲ್ಲ ಯಾವುದು, ಮಹಾಬಲಿ.
ಮಹಾಬಲಿಪುರಂ. ಓಕೆ.
ಇದು ಮಹಾಬಲಿಪುರಂ ಪೇಂಟಿಂಗ್.
ಹ್ಮ್ ಹ್ಮ್ ಹ್ಮ್
ಅಗೈನ್ ನಾನು ಹೇಳ್ದಂಗೆ ಈ ಸೋಬರ್ ಬ್ಯಾಕ್ ಗ್ರೌಂಡ್ ಅಲ್ಲಿ the painting comes out, stands out ಇದು.
bright painting. ಅದೇ ಅದೇ, ನಿಜ.
ಇದು study area, so working area, study area.
Study area, work space. Okay okay.
So plus again ನಾನು ಹೇಳ್ದಂಗೆ ಇಲ್ಲಿ ಏನು ವಾಲ್ ಇಲ್ಲ.
ಹ್ಮ್ ಹ್ಮ್
This looks like a massive space, actually the small space.
ಸರಿ.
If ಇದನ್ನೇನಾದರೂ ನಾನು ಫುಲ್ ಗೋಡೆ ಹಾಕ್ಬಿಟ್ಟಿದ್ರೆ ಒಂದು ಕಂಜೆಸ್ಟೆಡ್ ಏರಿಯಾ ಥರ ಇರೋದು.
Correct.
So with all this opening, this looks like a big space, but it a small study area.
ನಿಜ. Occupation wise ನೀವೇನು ಸರ್, IT ಫೀಲ್ಡಲ್ಲಿ ಇದ್ದೀರಾ ಏನು?
ನಾನು ಫ್ರೀಲ್ಯಾನ್ಸರ್ ಟ್ರೈನರ್ ನಾನು.
ಓಕೆ, ಸರಿ.
ಸೊ ಅದೊಂದು, ಆಮೇಲೆ ಸ್ಟಾಕ್ ಮಾರ್ಕೆಟ್ ಸ್ವಲ್ಪ ಅಲ್ಗಾರಿತಮ್ ಬರೆಯೋದು, that's my profession.
ಓಕೆ, ಸರಿ. Okay, again background is IT only ಅಲ್ಲ?
IT software.
Okay. So sir, ಇಲ್ಲಿಂದ opening and it leads to balcony ಅಲ್ವಾ?
ಹೌದು, ಇದು ನಮಗೆ ಹಿಂದೆಗಡೆ ಮರಗಳಿದೆ ನಮ್ಮದು.
ಓಕೆ. ಇಲ್ಲಿ. ಓಕೆ.
ಎರಡು ಹಲಸಿನ ಮರ ಇದೆ, ಒಂದು ಮಾವಿನ ಮರ ಇದೆ.
ಓ, ಭಾಳ ಚೆನ್ನಾಗಿದೆ ಸರ್. ನಿಸರ್ಗನ ಭಾಳ ಜಾಗ್ರತೆಯಿಂದ, ಜತನದಿಂದ ನೀವು ಮರಗಳನ್ನು ಉಳಿಸ್ಕೊಂಡಿದ್ದೀರಿ.
ಹೌದು, ಹಳೆ ಬಾಡಿಗೆ ಆಗಿದ್ರಲ್ಲ ಇಲ್ಲಿ, ಅವರು ಹಾಕಿದ್ರು.
ಹಾಂ ಹಾಂ. ಓ,
ಸೊ ಅವ್ರಿಗೆ ಪ್ರಾಮಿಸ್ ಮಾಡಿದ್ದೆ ನಾನು, ಅದನ್ನ ಹಂಗೆ ಉಳಿಸ್ಕೊಂತೀನಿ ಅಂತ.
<laughs> ಓಕೆ
ಇವತ್ತು ಹಣ್ಣು ಬಂದಾಗ ಅವ್ರಿಗೆ ಕೊಡ್ತೀನಿ, ನೋಡಿ ನೀವು ಹಾಕಿರೋದು ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತ.
ಓಕೆ, ರೈಟ್. ಓಕೆ
ಪ್ಲಸ್ ಅದಕ್ಕೆ ಮನೇನ ನಾನು ಹಿಂದೆಗಡೆ ಜಾಸ್ತಿ ಸ್ಪೇಸ್ ಬಿಟ್ಟೆ.
ಸರ್, ಇವೆಲ್ಲ ನಿಮ್ಮದೇ ಕಲೆಕ್ಷನ್?
ಹೌದು, ಒಬ್ರು ಗಾರ್ಡನರ್ ಬರ್ತಾರೆ, ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ.
ಓಕೆ. ಹ್ಮ್
ಸೊ ಬಟ್ ಏನಂದ್ರೆ ಪ್ಲಾನಿಂಗ್ ಆಫ್ ಫ್ರೇಮ್ಸು, ಆಮೇಲೆ ಸೈಜಸ್ ಆಫ್ ಪಾಟ್ಸು, ಅದೆಲ್ಲ ನಾವಿಬ್ರು ಇನ್ ಕೊಲಾಬ್ರೇಷನ್ ವಿತ್ ಗಾರ್ಡನರ್ ಮಾಡಿದ್ವಿ.
ಹ್ಮ್ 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 ಓಕೆ Okay.
So it has come out very well. ಇದು ಯುಟಿಲೈಸಬಲ್ ಸ್ಪೇಸ್, ಮಾರ್ನಿಂಗ್ ವರ್ಕೌಟ್ಗೆ, ಈವ್ನಿಂಗ್ ಹರಟೆ ಹೊಡೆಯಕ್ಕೆ ಎಲ್ಲ this is the space.
ಹಾಂ, ರಿಲ್ಯಾಕ್ಸ್ ಮಾಡೋದಕ್ಕೆ. ನಿಜ.
ಸ್ಲೋಪ್ ರೂಫಿಂಗ್ ಬಳಸ್ಕೊಂಡಿದ್ದೀರಿ. ಇದೆಲ್ಲ mangalore tiles ಅಲ್ವಾ?
ಹಾ, ಇದು ಮ್ಯಾಂಗ್ಳೂರ್.
ಹಾಗೆ RCC ಇದು ಕೂಡ ಇದೆ.
RCC ಇದೆ ಇದೆ ಇದೆ.
ಹಾ, ಓಕೆ.
ಅಂದ್ರೆ ಎಲ್ಲಿ ಗ್ರೌಂಡ್ ಫ್ಲೋರ್ ಇಂದ ಫಸ್ಟ್ ಫ್ಲೋರ್ ಏನಿದೆಯೋ ಅಲ್ಲಿ RCC ಇದೆ.
ಹಾ.
ಮಿಕ್ಕಿದ್ದು mangalore tiles, RCC ಇಲ್ಲ. Direct two layered Mangalore tiles.
okay Okay. ಬಹುಶಃ ಈ ಪೋರ್ಷನ್ ಅಲ್ಲೂ ಬಹುಶಃ RCC ಬಂದಿರ್ಬೋದು.
ಈ ಕಡೆ ಬಂದಿದೆ, ಇಲ್ಲಿ ಮ್ಯಾಂಗ್ಳೂರ್ ಟೈಲ್ಸ್.
ಇಲ್ಲಿ ಮತ್ತೆ ಈ ಕಡೆ mangalore tiles.
Mangalore
ಅಪ್ಸ್ಟೇರ್ಸ್ ನ ಒಂದು ಬೆಡ್ರೂಮ್ ಇಲ್ಲಿದೆ. ಇದು ಕೂಡ ಸೈಜ್ ಏನ್ ಇದೆ ಸರ್?
ಸೇಮ್, ಕೆಳಗಡೆ ಏನಿದೆಯೋ ವಾಲ್ ಟು ವಾಲ್ ಬಂದೆ, same layout.
ಹಾ ಹಾ Okay okay okay, ಎಲ್ಲದು Same layout.
Even bathroom, wardrobes, everything is same layout.
Okay.
ಒಂದು ಡಿಫ್ರೆನ್ಸ್ ಅಂದ್ರೆ ಇಲ್ಲಿ ಅಗೇನ್ ನಿಮಗೆ ಮ್ಯಾಂಗ್ಳೂರ್ ಟೈಲ್ ರೂಫಿಂಗ್ ಬಂದಿದೆ.
ಹಾ, ಓಕೆ.
ಇಲ್ಲಿ RCC ಇಲ್ಲ.
ಹ್ಮ್
ನಿಮಗೆ ಟೇಪರ್ಡ್ ರೂಫ್ ಬಂದಿರೋದ್ರಿಂದ ಇಲ್ಲಿ sense of space is more, because ನಿಮ್ಗೆ ಇಲ್ಲಿ ಆಲ್ಮೋಸ್ಟ್ 15 ಫೀಟ್ ಹೈಟ್ ಬರುತ್ತೆ.
ಹ್ಮ್ hmm ಓಕೆ,
ನಾವ್ ಇಲ್ಲಿ ಮಲ್ಕೊಂಡು ಈ ಕಡೆ ನಾವು ನೋಡೋದು, ಸೊ ನಿಮ್ಗೆ it appears huge space.
ಹೌದು, height ಜಾಸ್ತಿ ತೋರ್ತದೆ. Sir, ಬಹಳ ಇಂಟ್ರೆಸ್ಟಿಂಗ್ ಆಗಿ ನೀವು ಮಳೆ ನೀರು ಏನು ಕೆಳಗೆ ಬೀಳ್ಲಿಕ್ಕೆ ಏನೋ ಒಂದು ಸಿಸ್ಟಮ್ ಮಾಡಿದ್ದೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹೌದು, ಜನರಲಿ ಏನ್ ಮಾಡ್ತಾರೆ, ಎಸ್ಪೆಷಲಿ ಟೇಪರ್ಡ್ ರೂಫ್ ಇರುವಾಗ ನಿಮಗೆ ಎಲ್ಲಾ ಕಡೆ ನೀರ್ ಬಿದ್ರೆ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದ್ ಕಡೆ ಪೈಪ್ ಮಾಡಿ ಫ್ಲೋ ಮಾಡಿಸ್ತಾರೆ.
ಹಾ, ಓಕೆ, ಸರಿ.
ಅದು ಫ್ರಂಟ್ ಅಲ್ಲಿ ಚೆನ್ನಾಗಿ ಕಾಣಲ್ಲ ಜನರಲಿ.
ಹ್ಮ್ ಹ್ಮ್
ಸೊ ಇದು ಸುಮ್ನೆ ಎಲ್ಲೋ ಒಂದು ರೆಸಾರ್ಟ್ ಅಲ್ಲಿ ನೋಡಿದ್ದೆ.
ಹಾ ಹಾ
ಇದು ನಿಮ್ಗೆ ಒಂದರಿಂದ ಒಂದು ನೀರ್ ಬೀಳುತ್ತೆ.
ಹಾ,
It's like A fountain ತರ ನಿಮ್ಗೆ ಫೀಲ್ ಆಗುತ್ತೆ.
ಕಾರಂಜಿ ತರ ನೀರು ಕೆಳಗೆ ಬರ್ತದೆ.
ನೀರು ಕೆಳಗೆ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ.
ಹಾ ಹಾ, ಓಕೆ. ಇದು ಬಹುಶಃ ಎಲ್ಲ ಕಡೆ ಮಾಡಿದ್ದೀರಿ ನೀವು ಅಲ್ವಾ?
ಇದೆ ಅಷ್ಟೇ, ಎಲ್ಲೆಲ್ಲಿ ಟೇಪರ್ಡ್ ರೂಫ್ ಇದೆಯೋ ನಾನು ಅಲ್ಲೆಲ್ಲ ಈ ತರ ಮಾಡಿದ್ದೀನಿ.
ಅಲ್ಲೊಂದಿದೆ. ಓಕೆ. ಓ, ಬಹಳ ಚಿಕ್ಕದಾದ ಒಂದು ಸುಂದರವಾದ ಬಾವಿ ಮಾಡಿದ್ದೀರಿ.
ಹೌದು
ನಾವು ನಾರ್ಮಲಿ ಸಿಟಿಗಳಲ್ಲಿ ಬಾವಿ ನೋಡೋದು ತುಂಬಾ ಕಮ್ಮಿ.
ಹೌದು ಹೌದು.
ಸೊ
ಫೌಂಡೇಶನ್ಗೆ ಡಿಗ್ ಮಾಡಿದಾಗ 5 ಫೀಟ್ಗೆ ಒಂಚೂರು ವೆಟ್ನೆಸ್ ಬಂತು.
ಹಾ
ಸೊ ಇಲ್ಲಿ ನೀರಿದೆ ಅಂತ ಹೇಳಿದ್ರು. ಅವಾಗಲೇ ಅನ್ಕೊಂಡೆ, ಅದು ಬಾವಿ ಮಾಡಿಸ್ಬಿಡೋಣ. ಇಲ್ಲಿ ಕುಕ್ರಳ್ಳಿ ಪಕ್ಕದಲ್ಲೇ ಇದೆ.
ಹಾ
ಸುಮ್ಮನೆ ನಿಮಗೆ 65 ಡೇಸ್ ಇದ್ರಲ್ಲಿ ನೀರು ಬರುತ್ತೆ. ಸೊ ನಮ್ ಗಾರ್ಡನಿಂಗ್ ಎಲ್ಲ ಲ್ಯಾವಿಶ್ ಆಗಿ ಯಾವುದೇ ಗಿಲ್ಟ್ ಇಲ್ಲದೆ ನೀರ್ನ ಧೈರ್ಯವಾಗಿ ಬಳಸ್ಕೊಂತೀನಿ.
ಹಾ ಹಾ ಓಕೆ ಓಕೆ ಓಕೆ. ಸ್ವೀಟ್ ವಾಟರ್ ಕುಡಿಲಿಕ್ಕೂ ಬಳಸಬಹುದು, ಹೇಗಿದೆ?
ಇಲ್ಲ ಇಲ್ಲ, ಕುಡಿಲಿಕ್ಕೆ ನಾನು ಟೆಸ್ಟ್ ಮಾಡಿಸಿಲ್ಲ.
ಹಾ ಹಾ, okay, ಸರಿ.
So I didn't want to take risk. ಅದರಿಂದ ನಾ ಕಾವೇರಿ ನೀರಿದೆ, ಸೊ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ.
ನಮಗೇನು ಕಾವೇರಿ ನೀರಿದೆ ಕುಡಿಲಿಕ್ಕೆ. <laughs> ಓಕೆ, ಬಹಳ ಸುಂದರವಾದ ಮನೆ. ನಮ್ಮ ವೀಕ್ಷಕರಿಗೆ ಒಂದು ಕಂಪ್ಲೀಟ್ ಒಂದು ಪಿಕ್ಚರ್ ಕೊಟ್ಟಿದ್ದೀರಿ.
Thank you.
ಇಂಥ ಅದ್ಭುತವಾದ ಮನೆ ಕಟ್ಟೋದಕ್ಕೆ ನಿಮಗೆ ಸುಮಾರು ಎಷ್ಟು ಸಮಯ ತಗುತ್ತೆ ಸರ್?
ನನಗೆ ಒಂದು 1.5 ವರ್ಷ ಮಾಡಕ್ಕೆ.
ಹ್ಮ್
ಅದು ಇನ್ ಬಿಟ್ವೀನ್ ಸ್ವಲ್ಪ ಸ್ಟಾಪ್ ಮಾಡಿದ್ದೆ.
ಹ್ಮ್
ಎಲ್ಲಿ ನನಗೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಐಡಿಯಾ ಬರಲ್ವೋ ಅಥವಾ ನಾನು ನನ್ನ ವರ್ಕರ್ಸ್ ಜೊತೆ ಏನಾದ್ರು ಸ್ವಲ್ಪ ಕಾನ್ಫ್ಲಿಕ್ಟ್ ಇದ್ದಾಗ ಸ್ಟಾಪ್ ಮಾಡ್ಬಿಡ್ತಾ ಇದ್ದೆ.
ಹ್ಮ್ ಓಕೆ. ಹ್ಮ್
ಹತ್ರ ಒಂದು 3-4 ಮಂತ್ ಸ್ಟಾಪ್ ಮಾಡಿ 4.5 ಮಂತ್ ಇಯರ್ಸ್ ಅಲ್ಲಿ ಕಂಪ್ಲೀಟ್.
1.5 ಇಯರ್ಸ್ ಅಲ್ಲಿ ಕಂಪ್ಲೀಟ್ ಆಯ್ತು. ಸುಮಾರು ಇದರ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಯ್ತು ಸರ್?
ಇದು ನನಗೆ ಒಂದು 60 to 70 lakhs ಆಯ್ತು.
ನಮ್ಮ ವೀಕ್ಷಕರಿಗೆ ನಿಮ್ದೊಂದು ಕಿವಿ ಮಾತು.
ಏನಂದ್ರೆ ನೀವು 100 ಜನ ಮಾಡ್ತಾ ಇದಾರೆ ಅಂತ ಮಾಡಕ್ ಹೋಗ್ಬೇಡಿ.
ಹ್ಮ್
ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್, ಯಾಕೆ ನನಗೆ ಎಷ್ಟೋ ಜನ ಸಜೆಸ್ಟ್ ಮಾಡು, ಯಾಕೆ ಈ ತರ ಕೆಡಿಸ್ತಾ ಇದ್ದೀರಾ, ಗೊತ್ತಿಲ್ಲ ಇದೇನಾಗತ್ತೆ ಅಂತ.
ಹ್ಮ್
ಎಲ್ರು ಪಿಲ್ಲರ್ ಹಾಕ್ಸ್ತಾರೆ, ಎಲ್ರು ಸಿಮೆಂಟ್ ಬ್ಲಾಕ್ ಕಟ್ಟಿಸ್ತಾರೆ, ನೀವ್ ಯಾಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇಲ್ಲ?
ಹ್ಮ್
ಅಂದ್ರೆ ಎಲ್ರೂ ಮಾಡೋದನ್ನ ಕರೆಕ್ಟ್ ಅಂತ ನಾವ್ ಹೇಳಕ್ಕಾಗಲ್ಲ.
ನಿಜ.
ನಾವು ಸ್ವಲ್ಪ ರಿಸರ್ಚ್ ಮಾಡ್ಬೇಕು ಯಾವ್ದು ಕರೆಕ್ಟ್, ಆಮೇಲೆ ನಮ್ ನೀಡ್ ಏನು, ಆಮೇಲೆ ಫೋಕಸ್ ಆನ್ ಕರೆಂಟ್ ನೀಡ್. ಸುಮ್ನೆ ನಾನು ಒಂದು 100 ವರ್ಷದ ಮುಂದಕ್ಕೆ ಏನೋ ಮಾಡ್ತೀನಿ ಅಂದ್ರೆ ಯಾರು ಇಟ್ಕೊಳ್ಳಲ್ಲ ಮನೇನ. ನೀವಿರೋಷ್ಟು ದಿನ ನಿಮ್ಮ ಯೂಸೇಜ್ಗೆ ಯಾವ ತರ ಬೇಕು, ಯಾರು ದುಡ್ಡು ಖರ್ಚು ಮಾಡ್ತಾ ಇದೀರಾ, ಯಾರು ನಿಂತ್ಕೊಂಡು ಕಷ್ಟಪಟ್ಟು ಕಟ್ಟಿಸ್ತಾ ಇದೀರಾ, ಅವ್ರ ನೀಡೇನು ಅಂತ ನೋಡಿ ಅಷ್ಟು ಮಾತ್ರ ಕಟ್ಕೊಂಡ್ರೆ ನಿಮ್ಗೆ ಫೈನಾನ್ಷಿಯಲಿ ಕೂಡ ಬೆನಿಫಿಟ್ ಆಗುತ್ತೆ. ಅಂದ್ರೆ ನೀವು enjoy that process as well as the product.
ನಿಜ, ತುಂಬಾ ಏನು valuable inputs.
Thank you.
ಇಂಥ ಒಂದು ಸುಂದರವಾದ ಮನೆಯ ಒಂದು home tour ನಮ್ಮ ವೀಕ್ಷಕರಿಗೆ ಮಾಡಿಸಿದ್ದೀರಿ. ತುಂಬಾ thanks.
Thank you very much.